ನಾವು ಅಲ್ಲಿ ಮಾರ್ಕೆಟ್ ಮಲ್ಲೇಶ್ವರಂ ಮುಗಿಸ್ಕೊಂಡು 18th ಕ್ರಾಸಿಗೆ ಹೋಗ್ತಾ ಇದ್ವಿ. ಅಲ್ಲೊಂದೇನೋ ಶಾಪು ನೋಡಬೇಕು ಅಂತ. ಸೊ ಇಲ್ಲಿ ಮಧ್ಯದಲ್ಲಿ ನಮ್ಗೆ ನಡ್ಕೊಂಡೇ ಹೋಗ್ತಾ ಇದ್ವಿ. ಅಂದರೆ ಎಲ್ಲ ನೋಡೋಕೆ ಸಿಗುತ್ತೆ, ಖುಷಿ ಆಗುತ್ತೆ ಅಂತ. ಹೂವಿಂದ ಶಾಪ್ಗಳಿದ್ದಾವೆ ಇಲ್ಲೆಲ್ಲ ಲೈನಾಗಿ, ತುಂಬ ಚೆನ್ನಾಗಿದೆ. ನೋಡಿದರೆ ಒಂದು ಖುಷಿ. ಬಾಳೆ ಎಲೆ, ವೀಳ್ಯದೆಲೆ, ಬಾಳೆಹಣ್ಣು, ಹೂಗಳು, ದೊಡ್ಡ ದೊಡ್ಡ ಮಾಲೆ, ಹಾರ, ಏನಂತೀರ. ಅವ್ರು ಇಲ್ಲೇ ಕುತ್ಕೊಂಡು ಕಟ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿದೆ ಅನ್ಸುತ್ತೆ.
ಇಷ್ಟೇ ಕೊಡ್ತಾವ್ರಲ್ಲೋ ನಾಲ್ಕು ನಾಲ್ಕು ಮೇಡಮ್.
ಚೆನ್ನಾಗಿ ಹಲಸು. ಹಾ, ಮಾವು ನೋಡೋರು ಎಷ್ಟು ಚೆನ್ನಾಗಿದೆ. ಮುಗಿತಾ ಬಂತು ಇನ್ನು ಮಾವಿನ ಸೀಸನ್.